ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮೆಂತ್ಯ ಸೊಪ್ಪಿನ ಪಲಾವ್ ಮತ್ತು ಸೌತೆಕಾಯಿದು ಮೊಸರು ಬಜ್ಜಿ ಮಾಡಿದ್ದೀನಿ. ಏನು ಮಾಡೋದಪ್ಪ ಅಂತ ಇದ್ದಾಗ ಮನೇಲಿ ಸೊಪ್ಪಿದ್ದಾಗ ಈ ರೀತಿ ದಿಢೀರ್ನೆ ಮಾಡಬಹುದು. ದಿನ ಏನು ಮಾಡೋದು ಬ್ರೇಕ್ಫಾಸ್ಟ್ ಅಂತ ಅದೇ ಸಾಂಬಾರು ಏನು ಮಾಡೋದು, ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂತ ಅದೇ ಚಿಂತೆ. ಆವಾಗ ಇದನ್ನು ಮಾಡಿ ನಾನು ಮಾಡಿರೋ ರೀತಿ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಸರ್ವ್ ಮಾಡಿಕೊಡಿ. ಬಿಸಿ ಇರುವಾಗಲೇ ತಿನ್ನಬೇಕು, ಚೆನ್ನಾಗಿರುತ್ತೆ. ನಾನು 4 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, 2 ಟೊಮೊಟೊ, ಸ್ವಲ್ಪ 2 ಸ್ಪೂನ್ ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ರ್ ರುಬ್ಕೊಳ್ತೀನಿ, ನುಣ್ಣಗೆ ರುಬ್ಕೊಳ್ತೀನಿ. ಮೊದಲಿಗೆ ಸ್ಟವ್ ಆನ್ ಮಾಡಿ ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಸ್ವಲ್ಪ ಸೋಂಪು ಹಾಕಿದ್ದೀನಿ. ನಾನು ಗರಂ ಮಸಾಲ ಹಾಕಿದ್ದೀನಿ, ಬಿರಿಯಾನಿ ಎಲೆ ಹಾಕಿದ್ದೀನಿ. ನಾನು ಚಕ್ಕೆ ಮೊಗ್ಗು ಏನೂ ಹಾಕ್ತಾಯಿಲ್ಲ, ಇದನ್ನು ಮಾತ್ರ ಹಾಕಿದ್ದೀನಿ, ಗರಂ ಮಸಾಲ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ಸಣ್ಣಗೆ ತೊಳ್ಕೊಂಡು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಜೋಳ, ಅಮೆರಿಕನ್ ಜೋಳ, ಅವರೆಕಾಳು, ಬಟಾಣಿ ಇದನ್ನು ಇಟ್ಕೊಂಡಿದ್ದೀನಿ. ಇದೆರಡೂ ಇದಕ್ಕೆ ಹಾಕ್ತೀನಿ ಇವಾಗ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇವಾಗ ಚೆನ್ನಾಗಿ. ಸೊಪ್ಪು ಇಷ್ಟು ಬಾಡಿಸಿದ ಮೇಲೆ ನಾನು 1/3 ಕಪ್ಪಲ್ಲಿ 2 ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ 4 ನೀರು ಹಾಕ್ಕೊಳ್ತೀನಿ. ಇವಾಗ ಈ ಸೊಪ್ಪು ಚೆನ್ನಾಗಿ ಬಾಡಿದೆ. ಈ ರುಬ್ಬಾಕಿರೋ ಪೇಸ್ಟ್ ಹಾಕೋಣ. ಇದೇ ಜಾರಿಗೆ ನೀರು ಹಾಕ್ಕೊಳ್ತೀನಿ ನಾನು, 4 ನೀರು. ಇದು ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ. ನೋಡಿ, ಇಷ್ಟು ಫ್ರೈ ಆದಮೇಲೆ ಸ್ವಲ್ಪ ಇವಾಗ ತೊಳೆದಿರೋ ಅಕ್ಕಿ ಹಾಕೋಣ. 1/3 ಕಪ್, 2 ಕಪ್ ಹಾಕಿದ್ದೀನಿ. ತೊಳೆದಿರೋ ಅಕ್ಕಿ ಹಾಕ್ತೀನಿ. ಇದನ್ನು ಸ್ವಲ್ಪ ಫ್ರೈ ಆಗಲಿ ಇದರೊಳಗಡೆ, ಮಸಾಲೆ ಒಳಗಡೆ. ಜಾಸ್ತಿ ತಿರುಗಬಾರ್ದು, ಅಕ್ಕಿ ಎಲ್ಲ ಇದಾಗ್ಬಿಡುತ್ತೆ. ಸ್ವಲ್ಪ ಫ್ರೈ ಆಗಲಿ ಅಕ್ಕಿ. ಇವಾಗ ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತೀನಿ. ಅಕ್ಕಿ ಡಬಲ್ ನೀರು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ಇವಾಗ. ಈ ನೀರೆಲ್ಲ ಸ್ವಲ್ಪ ಕುದೀಲಿ.
ನೀರು ಸ್ವಲ್ಪ ಕುದಿ ಬರಲಿ. ಇವಾಗ 2 ಸ್ಪೂನ್ ಮೇಲೆ ತುಪ್ಪ ಹಾಕ್ತೀನಿ. ಇವಾಗ ರುಚಿ ನೋಡ್ಕೊಳ್ಳಿ, ಉಪ್ಪು ಸರಿ ಇದೆಯಾ ಇಲ್ವಾ ಅಂತ. ಇದು ಚೆನ್ನಾಗಿ ಕುದಿ ಬರಲಿ ಒಂದ್ಸಲ. ನೀರು ನೋಡಿ ಕುದೀತಾ ಇದೆ. ಈ ರೀತಿ ನೀರನ್ನ ಕುದಿಸ್ಬಿಟ್ಟು ಲಿಡ್ ಮುಚ್ಚೋದಕ್ಕೆ 2 ವಿಷಲ್ ಚೆನ್ನಾಗಿ ಬರುತ್ತೆ, ತಳ ಹತ್ತಲ್ಲ. ಅದಕ್ಕೆ ಈ ರೀತಿ ನೀರು ಕುದಿದ ಮೇಲೆ ಮುಚ್ಚಳ ಮುಚ್ಚಬೇಕು. ಇವಾಗ ಮುಚ್ಚಳ ಮುಚ್ಚಿ 2 ವಿಷಲ್ ತೊಗೊಳ್ತೀನಿ. ಕುಕ್ಕರ್ ತಣ್ಣಗಾಗೋಷ್ಟ್ರೊಳಗೆ ಒಂದು ಮೊಸರು ಬಜ್ಜಿ ಮಾಡ್ಕೊಳ್ಳೋಣ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಇಂಗು, ಕರಿಬೇವು, ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಇವಾಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಡಿಸ್ಕೊಳ್ತೀನಿ. ಸ್ಟವ್ ಆನ್ ಮಾಡಿ. ಒಂದು ಸೌತೆಕಾಯಿನ ತುರಿಯೋ ಮನೆಯಲ್ಲಿ ಸಣ್ಣಗೆ ತುರ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಇದಕ್ಕೆ ಮೊಸರು ಹಾಕೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಳ್ಳೋದು. ಇನ್ನೇನು ಬೇಸಿಗೆ ಹತ್ತಿರ ಬರ್ತಾ ಇದೆ. ಈ ಥರ ಮೊಸರುದು ಎಲ್ಲ ಮೊಸರುದು ಎಲ್ಲ ರಾಯ್ತ ಮಾಡ್ಕೋತಾ ಇರಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮತ್ತೆ ಒಗ್ಗರಣೆ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ರಾಯ್ತ ರೆಡಿ. ರಾಯ್ತನೂ ರೆಡಿಯಾಗಿದೆ. ಉಪ್ಪು ಸೊಪ್ಪೆನೂ ಸ್ವಲ್ಪ ನೋಡಿ ತಿಂದು, ನಿಮ್ಮ ಮನೆ ಜನಕ್ಕೆ ಬಡಿಸೋ ಮೊದಲು ನೋಡಬೇಕು ರುಚಿನ. ಈಗ ಮುಚ್ಚಳ ತೆಗಿಯೋಣ. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು ಕೆಳಗಡೆಯಿಂದ ಮೇಲಕ್ಕೆ. ಮುಚ್ಚಳ ತೆಗಿತಿದ್ದಂಗೆ ಘಮ ಘಮ ಅಂತೈತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಚೆನ್ನಾಗಿರುತ್ತೆ ಪಲಾವು, ಮೆಂತ್ಯ ಸೊಪ್ಪಿನ ಪಲಾವು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಬಿಸಿ ಇರುವಾಗಲೇ ತಿಂದುಬಿಡಿ, ಚೆನ್ನಾಗಿರುತ್ತೆ. ಈ ರೀತಿ ನಾನು ಮಾಡೋ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಸಿ ಕಾಳಿದ್ರೆ ಹಸಿ ಕಾಳು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಣ ಬಟಾಣಿನಾದರೂ ನೆನೆಸ್ಕೋಬೋದು. ನಾನೇನು ಚಕ್ಕೆ ಮೊಗ್ಗು ಹಾಕಿಲ್ಲ, ಸ್ವಲ್ಪ ಗರಂ ಮಸಾಲೆ ಹಾಕಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.